ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 52ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಅಂತು ಸೊಗೈಸುವಚ್ಚ ಬೆಳ್ದಿಂಗಳೊಲ್ ಸುಧಾ ಧವಳಿತೋ ತುಂಗ ರಮ್ಯ ಹರ್ಮ್ಯದ ಎರಡನೆಯ ನೆಲೆಯ ಚೌಪಳಿಗೆಯ ಮುಂದಣ ರಮ್ಯ ಹರ್ಮ್ಯಾಗ್ರದೊಳೆ ಸಿರಿಯೋಲಗಂಗೊಟ್ಟು ವಿನೋದಂಗಳೊಳ್ ವಿಕ್ರಮಾರ್ಜುನಂ ಬೆರಸು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅಂತು ಸೊಗೈಸುವ ಅಚ್ಚ ಬೆಳ್ದಿಂಗಳೊಳ್ಳು ಸುಧಾ ಧವಳಿತ ಉತ್ತುಂಗ ರಮ್ಯ ಹರ್ಮ್ಯದ ಎರಡನೆಯ ನೆಲೆಯ ಚೌಪಳಿಗೆಯ ಮುಂದಣ ರಮ್ಯ ಹರ್ಮ್ಯಾಗ್ರದೋಳ್ ಸಿರಿಯೋಲಗಂಗೊಟ್ಟು ವಿನೋದಂಗಳುಳ್ ವಿಕ್ರಮಾರ್ಜುನಂ ಬೆರಸು. ಹೀಗೆ ಅಂತು ಸೊಗೈಸುವ ಹಾಗೆ ಸೊಗಸಾಗಿರುವ ಬೆಳದಿಂಗಳೊಳು ಬೆಳದಿಂಗಳಲ್ಲಿ ಸುಧಾ ಧವಳಿತ ಉತ್ತುಂಗ ರಮ್ಯ ಹರ್ಮ್ಯದ ಎರಡನೆಯ ನೆಲೆಯ ಚೌಪಳಿಗೆಯ ಸುಧಾ ಧವಳಿತ ಅಂದರೆ ಬೆಳದಿಂಗಳಿಂದ ಹಚ್ಚ ಬೆಳಕಿನಲ್ಲಿ ಇರುವ ಉತ್ತುಂಗ ರಮ್ಯ ಹರ್ಮ್ಯದ ಎರಡನೆಯ ಎತ್ತರವಾದ ರಮ್ಯವೂ ಆದ ಉಪ್ಪರಿಗ ಮನೆಯ ಎರಡನೆಯ ನೆಲೆಯ ತೊಟ್ಟಿ ಮನೆಯ ಮುಂದಣ ರಮ್ಯವಾದಂಥ ಹರ್ಮ್ಯಾಗ್ರದಲ್ಲಿ ಅಂದರೆ ಉಪ್ಪರಿಗೆಯ ಮನೆಯಲ್ಲಿ ಸಿರಿಯೋಲಗಂಗೊಟ್ಟು ಸೊಗಸಾದ ಓಲಗವನ್ನು ಕೊಟ್ಟು ವಿನೋದಂಗಳೊಳ್ ವಿಕ್ರಮಾರ್ಜುನನ ಬೆರಸು ವಿನೋದದಲ್ಲಿ ವಿಕ್ರಮಾರ್ಜುನ ಜೊತೆಗೆ ಸೇರಿಕೊಂಡಿರುವ ಸೊಗೈಸುವ ಅಚ್ಚ ಬೆಳದಿಂಗಳೊಳು ಹಾಗೆ ಸೊಗಸಾಗಿರುವ ಅಚ್ಚ ಬೆಳದಿಂಗಳಿನಲ್ಲಿ ಸುಧಾಧವಳಿತ ಅಂದರೆ ಚಂದ್ರನ ಬೆಳದಿಂಗಳಿಂದ ತುಂಬ ಏನು ಬೆಳಕಾಗಿ ಅಂದರೆ ಶುಭ್ರವಾಗಿ ಕಾಣುವ ಉತ್ತುಂಗ ಎತ್ತರವಾದ ರಮ್ಯ ಹರ್ಮ್ಯದ ರಮ್ಯವಾದ ಉಪ್ಪರಿಗೆ ಮನೆಯ ಹರ್ಮ್ಯ ಅಂದರೆ ಉಪ್ಪರಿಗೆ ಮನೆ ಎರಡನೆಯ ನೆಲೆಯ ಅಲ್ಲಿ ಎರಡನೇ ಅಂತಸ್ತಿನ ಚೌಪಳಿಗೆಯ ತೊಟ್ಟಿ ಮನೆಯ ಮುಂದಣ ಎದುರಿನ ರಮ್ಯ ಹರ್ಮ್ಯಾಗ್ರದೊಳು ರಮ್ಯವಾದ ಉಪ್ಪರಿಗೆ ಮನೆಯಲ್ಲಿ ಸಿರಿಯೋಲಗಂಗೊಟ್ಟು ವೈಭವದಿಂದ ಓಲಗವನ್ನು ಕೊಟ್ಟು ವಿನೋದಂಗಳು ವಿನೋದದಲ್ಲಿ ಇರುವಂತಹ ವಿನೋದದಲ್ಲಿ ವಿಕ್ರಮಾರ್ಜುನ ಅಂದರೆ ಅರಿಕೇಸರಿ ಜೊತೆಗೆ ಅಥವಾ ಅರ್ಜುನ ಜೊತೆಗೆ ಇರುವಂತಹ ಯಾರು? ಕೃಷ್ಣ. ಏನಾಯಿತು ಎನ್ನುವುದು ಮುಂದಿನ 53ನೆಯ ಪದ್ಯದಲ್ಲಿ ಇದೆ.